ಆತ್ಮೀಯರೇ, ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ನವೋದಯ ಪ್ರವೇಶ ಪರೀಕ್ಷೆಯ ಗಣಿತ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ನೋಡಿ. ಮೊದಲನೇ ಪ್ರಶ್ನೆ ನಲವತ್ತೊಂದನೇದ್ದು, ತೊಂಬತ್ತರ ಅವಿಭಾಜ್ಯ ಅಪವರ್ತನಗಳು ಅಪವರ್ತನಗಳ ಗುಣಲಬ್ಧ ಯಾವುದು ಅಂತ ಕೇಳ್ತಾ ಇದ್ದಾರೆ. ಅವಿಭಾಜ್ಯ ಅಪವರ್ತನಗಳಂದ್ರೆ ನಮ್ಗೆ ಗೊತ್ತಿರಬೇಕು, ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗಿಸಲ್ಪಡುವಂಥ ಸಂಖ್ಯೆಗಳೇ ಅವಿಭಾಜ್ಯ ಸಂಖ್ಯೆಗಳು, ಅಥವಾ ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳಂತ ಹೇಳ್ತಾ ಇದ್ದೇವೆ. ಇಲ್ಲಿ ನೋಡಿ, ಒಂಬತ್ತು ಗುಂಡ್ಲೆ ಹತ್ತು ತೊಂಬತ್ತಾಯಿತು, ಬಟ್ ಇಲ್ಲಿ ಹತ್ತು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಅದೇ ರೀತಿಯಾಗಿ ಬಿ ಆಪ್ಷನ್ಸ್ ನೋಡಿ, ಮೂರು ಆರು ಐದು ಇದೆ ಗುಣಾಕಾರದಲ್ಲಿ, ಆರು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಇಲ್ಲಿ ನೋಡಿ ಥರ್ಡ್ ಆಪ್ಷನ್ ಸಿ, ಎರಡು ಗುಂಡ್ಲೆ ಮೂರರ ಘಾತ ಎರಡು ಗುಂಡ್ಲೆ ಐದು, ಮೂರರ ಘಾತ ಎರಡು ಅಂದರೆ ಮೂರು ಗುಂಡ್ಲೆ ಮೂರು, ಅದಕ್ಕೆ ನಾವು ಮೂರರ ಘಾತ ಎರಡು ಅಂತ ಹೇಳ್ತಾ ಇದ್ದೇವೆ. ಈ ಮೂರು ಮೂರು ಐದು ಎರಡು ಇವುಗಳ ಗುಣಾಕಾರ ಮಾಡಿದಾಗ ಮೂರರ ಘಾತ ಎರಡು ಅಂದರೆ ಒಂಬತ್ತು, ಒಂಬತ್ತೆರಡೇ ಹದಿನೆಂಟು, ಹದಿನೆಂಟು ಐದು ತೊಂಬತ್ತು. ಹಾಗಾದರೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ C is the right answer. Next ಎರಡನೇ ಪ್ರಶ್ನೆ ನೋಡಿ, ಒಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತೆರಡನ್ನು ಒಂದು ಬಿಂದು ಎರಡು ಐದರಿಂದ ಭಾಗಿಸಿದಾಗ ಬರುವಂಥ ಉತ್ತರ ಎರಡು ಸಾವಿರದ ಐದುನೂರ ನಲವತ್ತೈದು ಬಿಂದು ಆರು ಅಂತ ಹೇಳಿದ್ದಾರೆ. ಆದರೆ ಒಂಬತ್ತು ಬಿಂದು ನಾಲ್ಕು ಮೂರು ಎರಡನ್ನು ಹನ್ನೆರಡು ಬಿಂದು ಐದರಿಂದ ಭಾಗಿಸಿದಾಗ ಎಷ್ಟು ಬರುತ್ತೆ ಉತ್ತರ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಆರು ಒಂದು ಸ್ಥಾನದ ಮೇಲೆ ಬಿಂದು ಬಂದಿದೆ ಉತ್ತರಕ್ಕೆ. ಇಲ್ಲಿ ಒಂಬತ್ತು ಬಿಂದು ನಾಲ್ಕು ಮೂರು ಎರಡನ್ನು ಇಲ್ಲಿ ಮೂರು ಸ್ಥಾನಗಳ ಹಿಂದಿದೆ, ಇಲ್ಲಿ ಒಂದು ಸ್ಥಾನ ಹಿಂದಿದೆ. ಇವು ಇದನ್ನು ಭಾಗಿಸಿದಾಗ ಬರುವಂಥ ಉತ್ತರ ಎಷ್ಟಪ್ಪ ಅಂದ್ರೆ ನಮಗೆ ಸೊನ್ನೆ ಬಿಂದು ಏಳು ಐದು ನಾಲ್ಕು ಐದು ಆರು. ಅಂದರೆ ಇಲ್ಲಿ ಒಂದು ಸ್ಥಾನ ಹಿಂದಿದೆ, ಇದು ಎಷ್ಟು ಸ್ಥಾನ ಹಿಂದೆ ಬರುತ್ತಪ್ಪ ಅಂತಂದರೆ ಐದು ಸ್ಥಾನಗಳಾಗಿಂದ ಉತ್ತರ ಬರುತ್ತೆ. ಇದು ಬಿ ಅನ್ನೋದು ಏನಪ್ಪ ಅಂದರೆ ಸರಿಯಾದಂತಹ ಉತ್ತರ. ಅದೇ ರೀತಿಯಾಗಿ ಸಿ ನೋಡಿ, ಒಂದು ಭಾಗಾಕಾರದ ಪ್ರಶ್ನೆಯಲ್ಲಿ ಭಾಜಕವು ಐವತ್ತೊಂದು ಆಗಿದ್ದು ಭಾಗಲಬ್ಧವು ಹದಿನಾರು ಮತ್ತು ಶೇಷವು ಇಪ್ಪತ್ತೇಳು ಆಗಿದ್ದರೆ ಇದರ ಭಾಜ್ಯಾಂಶವು ಅಂದರೆ ಭಾಜ್ಯವನ್ನು ಕಂಡುಹಿಡಿಬೇಕು. ಭಾಜ್ಯವನ್ನು ಕಂಡುಹಿಡಿಬೇಕಾದ್ರೆ ಒಂದು ಸೂತ್ರ ಸೂತ್ರ ಇದೆ, ಭಾಜಕವನ್ನು ಭಾಗಲಬ್ಧದಿಂದ ಗುಣಿಸಿ ಶೇಷವನ್ನು ಕೂಡಿಸ್ಬೇಕು ಅಲ್ವಾ, ಅಂದಾಗ ಮಾತ್ರ ನಮಗೆ ಭಾಜ್ಯ ಬರುತ್ತೆ. ಸರಿ, ಇಲ್ಲಿ ಕೊಟ್ಟಿದ್ದಾರೆ ಆಲ್ರೆಡಿ, ಅವ್ರು ಏನು ಕೊಟ್ಟಿದ್ದಾರೆ, ಭಾಜಕ ಕೊಟ್ಟಿದ್ದಾರೆ ಐವತ್ತೊಂದು, ಭಾಗಲಬ್ಧ ಹದಿನಾರು ಕೊಟ್ಟಿದ್ದಾರೆ. ಐವತ್ತೊಂದನ್ನು ಐವತ್ತೊಂದನ್ನು ಹದಿನಾರರಿಂದ ಗುಣಿಸ್ಬೇಕು ಅಲ್ವಾ, ಎಷ್ಟಾಯಿತು? ಹದಿನಾರು ಒಂದಲೇ ಹದಿನಾರು, ದಶಕ ಒಂದು, ಹದಿನೈದು ಎಂಬತ್ತೊಂದು, ಎಂಬತ್ತೊಂದು. ಈ ಎಂಬತ್ತೊಂದು ಬಂದಂಥ ಉತ್ತರಕ್ಕೆ ಎಷ್ಟು ಸೇರಿಸ್ಬೇಕು? ಇಪ್ಪತ್ತೇಳನ್ನು ಸೇರಿಸ್ಬೇಕು ಶೇಷವನ್ನು. ಏಳು ಆರು ಹದಿಮೂರು, ದಶಕ ಒಂದು, ಎರಡು ಒಂದು ಮೂರು ಒಂದು ನಾಲ್ಕು, ಇದು ಎಂಟು, ಎಂಟು ನೂರ ನಲವತ್ತ್ಮೂರು ಬರುತ್ತೆ. ಸೊ ಸರಿಯಾದಂಥ ಉತ್ತರ ಎಂಟುನೂರ ನಲವತ್ತ್ಮೂರು, ಎ ಸರಿಯಾದ ಉತ್ತರ.
ನೆಕ್ಸ್ಟ್ ನಲವತ್ತ್ನಾಲ್ಕನೇ ಒಂದು ಪ್ರಶ್ನೆ ಇದೆ ನೋಡಿ. ಒಂದು ಬಿಂದು ಒಂದು, ಒಂದು ಬಿಂದು ಸೊನ್ನೆ ಒಂದು, ಒಂದು ಬಿಂದು ಸೊನ್ನೆ ಸೊನ್ನೆ ಒಂದು, ಒಂದು ಬಿಂದು ಸೊನ್ನೆ ಬಿಂದು ಸೊನ್ನೆ ಒಂದು, ಹನ್ನೊಂದು ಬಿಂದು ಸೊನ್ನೆ ಒಂದು ಮತ್ತು ಒಂದೂರ ಹನ್ನೊಂದು ಬಿಂದು ಒಂದು ಸೊನ್ನೆ ಸೊನ್ನೆ ಒಂದರ ಮೊತ್ತ ಮೊತ್ತ ಅಂದರೆ ಕೂಡಿಸ್ಬೇಕು. ಅವುಗಳನ್ನು ಬಿಂದುವಿನ ಕೆಳಗೆ ಬಿಂದು ಬರುವ ಹಾಗೆ ನಾವೇನು ಮಾಡಬೇಕು, ಕೂಡಿಸ್ಬೇಕಾಗತ್ತೆ. ಇಲ್ಲಿ ನೋಡೋಣ. ಒಂದು ಬಿಂದು ಒಂದು, ಒಂದು ಬಿಂದು ಸೊನ್ನೆ ಒಂದು, ಒಂದು ಬಿಂದು ಸೊನ್ನೆ ಸೊನ್ನೆ ಒಂದು, ಒಂದು ಬಿಂದು ಸೊನ್ನೆ ಸೊನ್ನೆ ಒಂದು, ಸೊನ್ನೆ ಬಿಂದು ಸೊನ್ನೆ ಒಂದು, ಸೊನ್ನೆ ಬಿಂದು ಸೊನ್ನೆ ಒಂದು. ನೋಡಿ ಹಚ್ಕೊಳ್ಳೋ ಮೆಥಡು. ಹನ್ನೊಂದು ಬಿಂದು ಸೊನ್ನೆ ಒಂದು, ಹನ್ನೊಂದು ಬಿಂದು ಸೊನ್ನೆ ಒಂದು, ಒಂದೂರ ಹನ್ನೊಂದು ಬಿಂದು ಒಂದು ಸೊನ್ನೆ ಸೊನ್ನೆ ಒಂದು, ಒಂದು ನೂರ ಹನ್ನೊಂದು ಬಿಂದು ಒಂದು ಸೊನ್ನೆ ಸೊನ್ನೆ ಒಂದು. ಹೀಗೆ ಸ್ಥಾನಗಳಿಗೆ ಕರೆಕ್ಟ್ ಅನುಗುಣವಾಗಿ ನಾವು ಸಂಖ್ಯೆಗಳನ್ನು ಬರೆದುಕೊಂಡು ಕೂಡಿಸಿದಾಗ ಉತ್ತರ ಸರಿ ಬರುತ್ತೆ. ಇದು ಒಂದು, ಇದು ಶತಾಂಶ ಸಹಸ್ರಾಂಶ ಸ್ಥಾನದಲ್ಲಿ ಒಂದಿದೆ, ಒಂದು ಎರಡು ಮೂರು ಶತಾಂಶ ಸ್ಥಾನದಲ್ಲಿ ಮೂರು, ದಶಾಂಶ ಸ್ಥಾನದಲ್ಲಿ ಎರಡು, ಬಿಂದುವಿಗೆ ಬಿಂದು, ಬಿಡಿ ಸ್ಥಾನದಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಇದು ಎರಡು, ಇದು ಒಂದು. ಒಂದು ನೂರ ಇಪ್ಪತ್ತೈದು ಬಿಂದು ಎರಡು ಮೂರು ಒಂದು ಒಂದು, ಒಂದು ನೂರ ಇಪ್ಪತ್ತೈದು ಬಿಂದು ಎರಡು ಮೂರು ಒಂದು ಒಂದು ಸಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಯಾವಾಗಲೂ ಪ್ರತಿ ಅವಿಭಾಜ್ಯ ಸಂಖ್ಯೆಯ ಅಪವರ್ತನವಾಗಿರುತ್ತದೆ? ಎಲ್ಲ ಸಂಖ್ಯೆಗಳ ಅಪವರ್ತನ ಒಂದು, ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವೂ ಸಹಿತ ಏನಾಗಿರುತ್ತೆ? ಒಂದಾಗಿರುತ್ತೆ. ಎ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೋಡಿ, ನಾಲ್ಕು ಎರಡು ಸೊನ್ನೆ ಏಳು ಈ ಎಲ್ಲ ಅಂಕಿಗಳನ್ನು ಬಳಸಿಕೊಂಡು ರಚಿಸಬಹುದಾದ ದೊಡ್ಡ ಮತ್ತು ಚಿಕ್ಕದಾದ ನಾಲ್ಕು ಅಂಕಿಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಅಂದರೆ ನಾಲ್ಕು ಅಂಕಿ ಸಂಖ್ಯೆಗಳನ್ನು ಮಾಡಬೇಕು. ನಾಲ್ಕು ಎರಡು ಸೊನ್ನೆ ಏಳನ್ನು, ಇದು ದೊಡ್ಡ ಅಂಕಿ ಯಾವುದು, ದೊಡ್ಡ ಸಂಖ್ಯೆ ಯಾವುದಾಗ್ತಾ ಇದೆ? ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತು. ಅಂದರೆ ಫಸ್ಟ್ ದೊಡ್ಡ ಅಂಕಿಗಳನ್ನು ಬರೆದುಕೊಳ್ಬೇಕು. ಏಳು ನಾಲ್ಕು ಎರಡು ಸೊನ್ನೆ, ಏಳು ನಾಲ್ಕು ಏಳು ನಾಲ್ಕು ಎರಡು ಸೊನ್ನೆ ದೊಡ್ಡ ಸಂಖ್ಯೆ ಆಯಿತು ನಾಲ್ಕು ಅಂಕಿದು. ಚಿಕ್ಕ ಅಂಕ ಸಂಖ್ಯೆ ಬರೀಬೇಕಾದ್ರೆ ಫಸ್ಟು ಸೊನ್ನೆ ಇದ್ದಾಗ ಸೊನ್ನೆನ ಬಿಟ್ಟು ಎರಡನೇದು ಅದಕ್ಕಿಂತ ದೊಡ್ಡದು ಬರ್ಕೋಬೇಕು. ಎರಡು ನೆಕ್ಸ್ಟ್ ಸೊನ್ನೆ ಬರ್ಕೋಬೇಕು, ನಾಲ್ಕು ಏಳು. ಅವುಗಳ ನಡುವಿನ ವ್ಯತ್ಯಾಸ ಕೇಳ್ತಾ ಇದ್ದಾರೆ. ವ್ಯತ್ಯಾಸ ಅಂದರೆ ಕಳಿಬೇಕು. ಸರಿ, ಇಲ್ಲಿ ಸೊನ್ನೆದಲ್ಲಿ ಏಳು ಹೋಗಲ್ಲ, ನಾವು ಪಕ್ಕ ಮನೆಯಿಂದ ದಶಕ ತೆಗೆದುಕೊಳ್ತೇವೆ. ಹತ್ತಾಯಿತು, ಹತ್ತರಲ್ಲಿ ಏಳು ಹೋದರೆ ಮೂರು, ಇಲ್ಲಿ ಒಂದು ಉಳಿತು ಅಂದರೆ ನಾಲ್ಕು ಹೋಗಲ್ಲ, ದಶಕ ತೆಗೆದುಕೊಳ್ತೀವಿ. ಹನ್ನೊಂದು ಆಯಿತು, ಹನ್ನೊಂದರಲ್ಲಿ ನಾಲ್ಕು ಹೋದರೆ ಏಳು, ಇಲ್ಲಿ ಮೂರು ಉಳಿತು, ಮೂರು ಅಂದರೆ ಇಲ್ಲಿ ಕೆಳಗೆ ಸೊನ್ನೆ ಇದೆ, ಮೂರಕ್ಕೆ ಮೂರು, ಎರಡರಲ್ಲಿ ಎರಡು ಹೋದರೆ ಐದು, ಐದು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು, ಐದು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ಸರಿಯಾದಂತಹ ಉತ್ತರ ಸಿ. ನೆಕ್ಸ್ಟ್ ಇಲ್ಲಿ ನೋಡಿ, ಪ್ರತಿಯೊಂದು ಬಾಟಲಿಯ ಮುನ್ನೂರು ಎಮ್ ಎಲ್ ನೀರನ್ನು ಹಿಡಿಯುವಂತಿದೆ ಅಂತ ಹದಿನೇಳು ಬಾಟ್ಲಿಗಳಿವೆ. ನೋಡಿ, ಹದಿನೇಳು ಬಾಟ್ಲಿ ಅಂದರೆ ಹದಿನೇಳು ಗುಂಡ್ಲೆ ಮುನ್ನೂರು ಎಷ್ಟಾಯಿತು? ಹದಿನೇಳು ಮೂರಲೆ ಐವತ್ತ ಒಂದು ಎರಡು ಸೊನ್ನೆ ಎಮ್ ಎಲ್ ಆಯಿತು, ಐದು ಸಾವಿರದ ಒಂದುನೂರು ಎಮ್ ಎಲ್. ನೆಕ್ಸ್ಟು ಒಂದೂರ ಮೂವತ್ತು ಎಮ್ ಎಲ್ ಹಣ್ಣಿನ ರಸವನ್ನು ಹಿಡಿಯುವಂತಹ ಮೂವತ್ತು ಬಾಟಲ್ ಹಣ್ಣಿನ ರಸವನ್ನು ಒಂದು ಜಗ್ನಲ್ಲಿ ಸುರಿಯಲಾಗಿದೆ. ನೋಡಿ, ಹಣ್ಣಿಂದ ಇನ್ನೊಂದು ಎಷ್ಟಿದೆ? ಒಂದೂರ ಮೂವತ್ತು ಎಮ್ ಎಲ್ದು ಹದಿ ಮೂವತ್ತಿದ್ದಾವೆ. ಮೂವತ್ತು ಗುಂಡ್ಲೆ ಒಂದೂರ ಮೂವತ್ತು ಎಷ್ಟಾಯಿತು? ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಎರಡು ಸೊನ್ನೆ. ನೋಡಿ, ಇದು ಮೂರು ಸಾವಿರದ ಒಂಬೈನೂರು, ಇದು ಐದು ಸಾವಿರದ ಒಂದುನೂರು. ಆ ಜಗ್ನಲ್ಲಿರುವಂಥ ಒಟ್ಟು ದ್ರವ ಎಷ್ಟು ಅಂತ ಕೇಳಿದ್ದಾರೆ. ಒಟ್ಟು ದ್ರವ ಅಂದರೆ ಕೂಡಿಸ್ಬೇಕಲ್ವಾ, ಎಷ್ಟು ಲೀಟರ್ ಅಂತ ಕೇಳಿದ್ದಾರೆ. ನೋಡಿರಿ, ಇದು ಒಂದು ಐದು ಸಾವಿರದ ಒಂದುನೂರು ಎಮ್ ಎಲ್ ಬಂತು ಮಿಲಿ ಲೀಟರ್, ಇದು ಮೂರು ಸಾವಿರದ ಒಂಬೈನೂರು ಮಿಲಿ ಲೀಟರ್. ಇವೆರಡನ್ನು ಕೂಡಿಸಿದಾಗ ಎಷ್ಟು ಬಂತು? ಐದು ಮೂರು ಎಂಟು, ಎಂಟು ಒಂದು ಒಂಬತ್ತು ಮಿಲಿ ಲೀಟರ್. ಉತ್ತರ ಒಂಬತ್ತು ಮಿಲಿ, ಒಂಬತ್ತು ಸಾವಿರ ಮಿಲಿ ಲೀಟರ್ ಅಂದರೆ ಒಂಬತ್ತು ಲೀಟರ್. ಸರಿಯಾದಂಥ ಉತ್ತರ ಒಂಬತ್ತು. ಸರಿಯಾದ ಉತ್ತರ ಎಷ್ಟಾಯಿತು? ಒಂಬತ್ತು. ಓಕೆ, ಇದು ಗೊತ್ತಾಯ್ತಲ್ಲ, ಒಂಬತ್ತು, ಐದು ಸಾವಿರದ ಒಂದುನೂರು, ಇನ್ನೊಂದು ಮೂರು ಸಾವಿರದ ಒಂಬೈನೂರನ್ನು ಕೂಡಿಸ್ಬೇಕು, ಒಂಬತ್ತು ಲೀಟರ್ ಆಗ್ತದೆ. ನೆಕ್ಸ್ಟ್ ನೋಡಿ, ಹಾಂ, ಮೂರು plus three by hundred plus three by thousand plus three by ಹತ್ತು ಲಕ್ಷ, ಇದರ ಸಮಾನವಾದ ದಶಮಾಂಶ ಸಂಖ್ಯೆ. ನೋಡಿ, ಇದನ್ನು ತ್ರೀ ತ್ರೀ ಬರ್ಕೋಬೇಕು, ಕೂಡಿಸೋದಿದೆ ಅಲ್ವಾ, ತ್ರೀ. ಇದು ತ್ರೀ ಬೈ ಹಂಡ್ರೆಡ್ ಅಂದರೆ ಸೊನ್ನೆ ಬಿಂದು ಸೊನ್ನೆ ಮೂರು ಶತಾಂಶ ಅಲ್ವಾ. ನೆಕ್ಸ್ಟ್ ಇದು ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಮೂರು ಸಹಸ್ರಾಂಶ. ಇದು ಎಷ್ಟು ಸೊನ್ನೆ ಇದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಸೊನ್ನೆ ಇದೆ ಅಂದರೆ ಬಿಂದು ಆದ್ಮೇಲೆ ಆರು ಸ್ಥಾನಗಳು ಇರುತ್ತೆ. ಬಿಂದು ಆದ್ಮೇಲೆ ಆರು ಸ್ಥಾನ ಅಂದರೆ ಸೊನ್ನೆ ಬಿಂದು ಒಂದು ಎರಡು ಮೂರು ನಾಲ್ಕು ಇಲ್ಲಿ ಬರೀತೀನಿ ನೋಡಿ, ಸೊನ್ನೆ ಬಿಂದು ಸೊನ್ನೆ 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 ಮೂರು. ಉತ್ತರ ಎಷ್ಟು ಬರುತ್ತೆ ಅಂದರೆ ನೋಡಿ, ಸೊನ್ನೆ ಕೆಳಗೆ ಸೊನ್ನೆ ಬರಬೇಕು ಉತ್ತರ ಇದು ತ್ರೀ ಪಾಯಿಂಟ್. ಇಲ್ಲಿ ನೋಡಿ, ಮೂರು ಎರಡು ಸೊನ್ನೆ ಆರು ಸ್ಥಾನಗಳಿರ್ಬೇಕಲ್ವಾ. ನೆಕ್ಸ್ಟ್ ಮೂರು, ನೆಕ್ಸ್ಟ್ ಮೂರು ಸೊನ್ನೆ point three point zero three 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 point zero three three zero double three double zero three. ನೋಡಿ, three point zero three three double zero three. ಹ್ಞೂ ಇದು ಬಿ ಸರಿಯಾದ ಉತ್ತರ, ಬಿ. ನೆಕ್ಸ್ಟ್ ಪ್ರಶ್ನೆ ನೋಡಿ. ಹಾಂ, ಇವುಗಳನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಬರುವಂಥ ಉತ್ತರ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲೇ ಮಾಡ್ತಾ ಹೋಗೋಣ ನೋಡಿ. ಮೊದಲು ಒಳಗಿನ ಆವರಣಗಳನ್ನು ಬಿಡಿಸಬೇಕು. ನಾಲ್ಕರಲ್ಲಿ ಒಂದು ಹೋದರೆ ಎಷ್ಟು? ಮೂರು ಬರುತ್ತೆ. ನಾಲ್ಕರಲ್ಲಿ ಒಂದು ಹೋದರೆ ಎಷ್ಟು? ಮೂರು. ಸರಿ, ಮೂರರಲ್ಲಿ ಐದರಲ್ಲಿ ಮೂರನ್ನು ಕಳಿಬೇಕು, ಮೂರು ಬಂತಲ್ವಾ? ಐದರಲ್ಲಿ ಮೂರನ್ನು ಕಳಿಬೇಕು, ಎಷ್ಟು ಬಂತು ಉತ್ತರ? ಎರಡು ಬಂತು. ಎರಡು ಹದಿನಾರರಲ್ಲಿ ಮತ್ತೆ ಎರಡು ಕಳಿಬೇಕು, ಎಷ್ಟಾಯಿತು? ಹದಿನಾಲ್ಕು. ಹದಿನಾಲ್ಕು ಬಂತ. ಹದಿನೆಂಟರಲ್ಲಿ ಹದಿನಾಲ್ಕನ್ನು ಕಳಿಬೇಕು, ನಾಲ್ಕು ಬಂತು. ನೆಕ್ಸ್ಟ್ ಎಂಟರಲ್ಲಿ ನಾಲ್ಕನ್ನು ಕಳಿಬೇಕು, ಉತ್ತರ ಬಂದಿದ್ದು ನಾಲ್ಕು. ಹಾಗಾದ್ರೆ ಉತ್ತರ ಯಾವುದು ಸರಿ? ಸಿ ಸರಿ. ನೆಕ್ಸ್ಟ್ ನೋಡಿ, ಸುರೇಶ ತನ್ನ ಚಿಕ್ಕಪ್ಪನ ಭೇಟಿಯಾಗಲು ಮುಂಜಾನೆ ಒಂಬತ್ತು ಗಂಟೆಗೆ ತನ್ನ ಮನೆಯಿಂದ ಹೊರಟನು. ಸುರೇಶನು ಹತ್ತು ನಿಮಿಷ ನಡೆದನು. ಒಂದು ಗಂಟೆ ಐದು ನಿಮಿಷಗಳ ಕಾಲ ಬಸ್ನಲ್ಲಿ ಪ್ರಯಾಣಿಸಿ ಮತ್ತೆ ಹದಿನೈದು ನಿಮಿಷಗಳ ಕಾಲ ನಡೆದು ಅವನು ಚಿಕ್ಕಪ್ಪನ ಮನೆ ತಲುಪಿದನು. ಸುರೇಶನು ಮೂರು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ಚಿಕ್ಕಪ್ಪನ ಮನೆಯಲ್ಲೇ ಇದ್ದು ನಂತರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಮನೆ ತಲುಪಿದರೆ ಹಿಂದಿರುಗುವ ಪ್ರಯಾಣದಲ್ಲಿ ಸುರೇಶನು ತೆಗೆದುಕೊಂಡಂಥ ಸಮಯವೆಷ್ಟು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಅವನು ನಡೆದಂಥ ಸಮಯವನ್ನು ನಾವು ಬ ಕಂಡುಹಿಡಿಬೇಕು. ಇದು ಒಂದು ಗಂಟೆ ಐದು ನಿಮಿಷ, ಇದು ಹತ್ತು ನಿಮಿಷ. ಎಷ್ಟಾಯಿತು? ಒಂದು ಗಂಟೆ ಹದಿನೈದು ನಿಮಿಷ ಆಯಿತು. ಇದು ಹದಿನೈದು ನಿಮಿಷ, ಒಂದು ಗಂಟೆ ಮೂವತ್ತು ನಿಮಿಷ ಆಯಿತು. ಸರಿ, ಸುರೇಶನು ಮೂರು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ಮನೆಯಲ್ಲಿ ಇದ್ದ. ಮೂರು ಗಂಟೆ, ಅದೊಂದು ಒಂದೂವರೆ ಗಂಟೆ, ನಾಲ್ಕೂವರೆ ಗಂಟೆ, ನಾಲ್ಕು ಗಂಟೆ ಎಷ್ಟು ನಿಮಿಷ ಆಯಿತು? ನಾಲ್ಕು ಗಂಟೆ, ಇಲ್ಲಿ ಮೂರು ಗಂಟೆ ಇದ್ದ. ಇಲ್ಲಿ ಎಷ್ಟು? ಒಂದು ಗಂಟೆ ಇಪ್ಪತ್ತು ನಿಮಿಷ, ಒಂದು ಮೂವತ್ತು ನಿಮಿಷ ಇದೆ.
ನಾಲ್ಕು ಗಂಟೆ ಐವತ್ತು ನಿಮಿಷ ಆಯಿತು. ಈ ನಾಲ್ಕು ಗಂಟೆ ಐವತ್ತು ನಿಮಿಷಗಳ ಕಾಲ ಎಲ್ಲಿದ್ದಾನಪ್ಪ ಅಂತಂದರೆ ಅವನು ಚಿಕ್ಕಪ್ಪನ ಮನೆ ಹಾಗೂ ಸಂಚಾರದಲ್ಲಿದ್ದಾನೆ. ಸುರೇಶ ಮೂರು ಗಂಟೆಗೆ ಇಪ್ಪತ್ತು ನಿಮಿಷಗಳ ಕಾಲ ಚಿಕ್ಕಪ್ಪನ ಮನೆಯಲ್ಲೇ ಇದ್ದ. ನೆಕ್ಸ್ಟ್ ಮೂರು ಗಂಟೆ ಮೂವತ್ತಕ್ಕೆ ಮನೆ ತಲುಪಿದ. ಒಂಬತ್ತು ಗಂಟೆಗೆ ಹೊರಟಿದ್ದಾನೆ, ಮೂರು ಮೂವತ್ತಕ್ಕೆ ಮನೆ ತಲುಪಿದ್ದಾನೆ. ಅಂದರೆ ಮೂರು ಮೂವತ್ತಕ್ಕೆ ಮನೆ ತಲುಪಿದಾನಪ್ಪ ಅಂದರೆ ಮೂರು ಮೂವತ್ತಪ್ಪ ಅಂದರೆ ಇದನ್ನ ಏನು ಮಾಡಬೇಕು ನಾವು? ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ಗಂಟೆ ಸಮಯಕ್ಕೆ ಬರ್ಕೋಬೇಕು. ಇದನ್ನ ಇಪ್ಪತ್ನಾಲ್ಕು ಗಂಟೆ ಸಮಯಕ್ಕೆ ಬರ್ಕೊಂಡಾಗ ಇದಕ್ಕೆ ಹನ್ನೆರಡು ಕೂಡಿಸಿದ್ರೆ ಹದಿನೈದು ಮೂವತ್ತಾಯಿತು. ಹದಿನೈದು ಮೂವತ್ತು, ಇಲ್ಲಿ ನೋಡಿ, ಹದಿನೈದು ಮೂವತ್ತು ಮನೆ ತಲುಪಿದ್ದಾನೆ. ಮನೆ ಬಿಟ್ಟಂಥ ಸಮಯ ಒಂಬತ್ತು ಗಂಟೆ ಅಲ್ವಾ? ಸರಿ ನೋಡಿ, ಒಂಬತ್ತು ಗಂಟೆಗೆ ಮನೆ ಬಿಟ್ಟಿದ್ದಾನೆ. ಎಷ್ಟು ಕಾಲ ಹೊರಗಡೆ ಇದ್ದಾನೆ ಕಂಡುಹಿಡಿಯೋಣ. ಇದು ಮೂವತ್ತು, ಇಲ್ಲಿ ಹದಿನೈದರಲ್ಲಿ ಒಂಬತ್ತುವರೆ ಆರು ಗಂಟೆ ಮೂವತ್ತು ನಿಮಿಷ ಹೊರಗಿದ್ದಾನೆ. ಈ ಆರು ಗಂಟೆ ಮೂವತ್ತು ನಿಮಿಷ ಹೊರಗಿದ್ದಾನ. ಇದರಲ್ಲಿ ಸಂಚಾರ ಮಾಡಿದ್ದು ಹಾಗೂ ಮನೆಯಲ್ಲಿ ಕಳೆದಂಥ ಸಮಯ ನಾಲ್ಕು ಗಂಟೆ ಐವತ್ತು ನಿಮಿಷ. ನಾಲ್ಕು ಗಂಟೆ ಐವತ್ತು ನಿಮಿಷವನ್ನು ಏನಪ್ಪ ಅಂದರೆ ಇದರಲ್ಲಿ ನಾವು ಕಳೀಬೇಕು. ಆರು ಮೂವತ್ತರಲ್ಲಿ ನಾಲ್ಕು ಐವತ್ತನ್ನು ಕಳೀಬೇಕು. ನೋಡಿ, ಆರು ಮೂವತ್ತರಲ್ಲಿ ನಾಲ್ಕು ಗಂಟೆ ಐವತ್ತು ನಿಮಿಷವನ್ನು ನಾವು ಕಳೀಬೇಕು. ಸೊನ್ನೆ ದಶಕ ತಗೋಬೇಕು. ದಶಕ ಅಂದರೆ ಒಂದು ಗಂಟೆ ಅಂದರೆ ಅರವತ್ತು ನಿಮಿಷ. ಅರವತ್ತು ನಿಮಿಷ ಇಲ್ಲಿ ಮೂರಿದೆ ಅಂದರೆ ತೊಂಬತ್ತು ನಿಮಿಷ ಇದೆ. ತೊಂಬತ್ತು ನಿಮಿಷದಲ್ಲಿ ಇದು ಹೋದರೆ ನಲ್ವತ್ತು ನಿಮಿಷ. ಇಲ್ಲಿ ಐದು ಗಂಟೆ ಉಳಿತೆ. ಐದರ ನಾಲ್ಕು ಹೋದರೆ ಒಂದು ಗಂಟೆ. ಒಂದು ಗಂಟೆ ನಲ್ವತ್ತು ನಿಮಿಷ ಏನಪ್ಪ ಅಂದರೆ ಅವನು ಬರುವಾಗ ತೆಗೆದುಕೊಂಡಂಥ ಸಮಯ ಒಂದು ಗಂಟೆ ನಲ್ವತ್ತು ನಿಮಿಷ. ಇದು ಸರಿಯಾದಂತಹ ಉತ್ತರ. ಅರ್ಥ ಆಯ್ತಲ್ಲ? ಇಲ್ಲಿ ನೋಡಿ, ಆರು ಗಂಟೆ ಮೂವತ್ತು ನಿಮಿಷ. ಮೂವತ್ತಂದರೆ ಇಲ್ಲಿ ದಶಕ ತೆಗೆದುಕೊಳ್ತೀವಿ. ಇಲ್ಲಿಂದ ದಶಕ ಅಂದರೆ ಒಂದು ಗಂಟೆ. ಒಂದು ಗಂಟೆ ಅಂದರೆ ಅರವತ್ತು ನಿಮಿಷ. ಅರವತ್ತು ನಿಮಿಷ ಇದು ಮೂವತ್ತು ನಿಮಿಷ, ತೊಂಬತ್ತು ನಿಮಿಷ. ತೊಂಬತ್ತು ನಿಮಿಷದಲ್ಲಿ ಐವತ್ತು ನಿಮಿಷ ತೆಗೆದ್ರೆ ನಲ್ವತ್ತು ನಿಮಿಷ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಇದರ ಭಿನ್ನ ರಾಶಿಯ ರೂಪ ಅಂತ ಕೇಳ್ತಾ ಇದ್ದಾರೆ. ಇದರ ಭಿನ್ನ ರಾಶಿಯ ರೂಪ ನಾವು ಇಪ್ಪತ್ತು ಬಿಂದು ಸೊನ್ನೆ ಒಂಬತ್ತು ಎರಡು ಐದು ಇದರ ಸರಳ ಭಿನ್ನರಾಶಿಯ ರೂಪ. ಇದು ನಾವು ಈಸಿ ವೇ ಮಾಡಬೇಕಾದ್ರೆ ಇದನ್ನ ಏನು ಮಾಡ್ಕೋಬೇಕು? ಇಪ್ಪತ್ತು ಬಿಂದನ್ನು ಇದರಲ್ಲಿ ಯಾವುದು ಉತ್ತರ ಸರಿ ಅಂತ ಕೇಳ್ತಾ ಇದ್ದಾರೆ. ಆವಾಗ ನಾವು ಇಲ್ಲೇ ಬಿಂದು ಬಂದಿದೆ ಅಂದರೆ ನಾವು ಬಿಂದು ಬರುವ ಹಾಗೆ ಮಾಡ್ಕೋಬೇಕು. ಬಿಂದು ಬರುವ ಹಾಗೆ ಮಾಡ್ಕೋಬೇಕಾದ್ರೆ ಛೇದದಲ್ಲಿ ಏನಿರಬೇಕು? ನೂರು, ಸಾವಿರ, ಹತ್ತು ಈ ರೀತಿಯಾಗಿದ್ದರೆ ಬೆಟರ್ ಅಲ್ವಾ? ಸರಿ, ಹಾಗಾದರೆ ನೂರು ಬರುವಂಥದ್ದು ಯಾವುದಿದೆ ಅತ್ಯಂತ ಸರಳವಾಗಿ?
ಅತ್ಯಂತ ಸರಳವಾಗಿ ನೂರು ಬರುವಂಥದ್ದು ಯಾವುದಿದೆ? ಹ್ಞೂ ಈ ಒಂದು ಉದಾಹರಣೆ ತಗೊಂಡು ಸಿ ತೆಗೆದುಕೊಳ್ಳೋಣ. ಸಿ ತೆಗೆದುಕೊಳ್ತೀನಿ ನೋಡಿ. ಎಂಟು ನು ಎಂಟು ಸಾವಿರದ ಮೂವತ್ತೇಳನ್ನು ಬಾಗಲೇ ನಾಲ್ಕುನೂರು. ಇದನ್ನು ನೂರು ಬರಬೇಕಾದ್ರೆ ಇದನ್ನು ಇಪ್ಪತ್ತೈದರಲ್ಲೇ ಗುಣಿಸ್ತೀನಿ ನಾನು. ಮೇಲಿನ ಇಪ್ಪತ್ತೈದರಲ್ಲೇ ಗುಣಿಸ್ಬೇಕು ನೋಡಿ. ಇಪ್ಪತ್ತೈದರಲ್ಲಿ ಗುಣಿಸಿರಿ, ಇದು ಇಪ್ಪತ್ತೈದು ನಾಲ್ಕಲೇ ನೂರು, ಇಲ್ಲಿ ಎರಡು ಸೊನ್ನೆ, ಇಲ್ಲಿ ಇಪ್ಪತ್ತೈದು ಏಳೆ ನೂರ ಎಪ್ಪತ್ತೈದು ದಶಕ ಹದಿನೇಳು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು ಒಂದು ಹದಿನೇಳು ಎಂಬತ್ತೈದು ತೊಂಬತ್ತೆರಡು ದಶಕ ಒಂಬತ್ತು, ಇಪ್ಪತ್ತೈದು ಸೊನ್ನೆಗೆ ಸೊನ್ನೆ ಇದು ಒಂಬತ್ತು, ಇಪ್ಪತ್ತೈದು ಎಂಟಲೆ ಎರಡು ನೂರು ಅಲ್ವಾ? ಸೊ ಈ ರೀತಿ ಅಂತ ಉತ್ತರ ಬಂತು. ಸೊ ಈ ರೀತಿ ಅಂತ ಉತ್ತರ ಇದೆ ನೋಡಿ, ರೈಟ್. ಹಾಗೆ ಎಷ್ಟು ಸ್ಥಾನ ಪಾಯಿಂಟ್ ಕೊಡಬೇಕು ಮೇಲಿಂದ? ಒಂದು ಎರಡು ಮೂರು ನಾಲ್ಕು ಐ ಐದು ಐದು ಸ್ಥಾನ ಅಂದರೆ ಇಲ್ಲಿ ನಾಲ್ಕು ಸೊನ್ನೆಗಳಿದ್ದಾವೆ. ದಶಾಂಶ, ಶತಾಂಶ, ಸಹಸ್ರಾಂಶ, ದಶ ಸಹಸ್ರಾಂಶ ಅಂದರೆ ನಾಲ್ಕು ಸ್ಥಾನದಿಂದ ಪಾಯಿಂಟ್ ಕೊಡಬೇಕಾಗ್ತದೆ ಮೇಲಿನ ಒಂದು ಅಂಶಕ್ಕೆ. ಇದನ್ನು ಉತ್ತರವನ್ನು ಬರಿಬೇಕಾದ್ರೆ ಎರಡು ನೂರು ಒಂಬತ್ತು ಎರಡು ಐದು ಬರಿತೀವಿ ಅಂಶದಾಗಿಂದು. ಇದಕ್ಕೆ ಎಷ್ಟು ಸ್ಥಾನ ಪಾಯಿಂಟ್ ಕೊಡಬೇಕು? ಒಂದು ಎರಡು ಮೂರು ನಾಲ್ಕು ಸ್ಥಾನ, ಒಂದು ಎರಡು ಮೂರು ನಾಲ್ಕು ದಶ ಸಹಸ್ರಾಂಶ, ದಶಾಂಶ, ಶತಾಂಶ, ಸಹಸ್ರಾಂಶ, ದಶ ಸಹಸ್ರಾಂಶ, ಲಕ್ಷಾಂಶ ಇದೆ. ನಾಲ್ಕು ಸ್ಥಾನ ಪಾಯಿಂಟ್ ಒಂದು ಎರಡು ಮೂರು ನಾಲ್ಕು, ಇಪ್ಪತ್ತು ಬಿಂದು ಒಂಬತ್ತು ಎರಡು ಐದು, ಇಪ್ಪತ್ತು ಬಿಂದು ಒಂಬತ್ತು ಎರಡು ಐದು ಅಂದರೆ ಯಾವುದೋ ಉತ್ತರ ಸಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೋಡಿ ಪ್ರಶ್ನೆ, ಒಂದು ಚೌಕಾಕಾರದ ಉದ್ಯಾನದ ಬಾಹು ಐವತ್ತು ಆಗಿರುತ್ತೆ, ಐವತ್ತು ಮೀಟರ್ ಆಗಿರುತ್ತದೆ. ಉದ್ಯಾನವನದ ಒಳಗೆ ನಾಲ್ಕು ಬದಿಯಲ್ಲಿ ಇಪ್ಪತ್ತು ಎರಡು ಪಾಯಿಂಟ್ ಐದು ಮೀಟರ್ ಅಗಲದ ಮಾರ್ಗವಿದೆ. ಪ್ರತಿ ಚದರ ಮೀಟರ್ಗೆ ಹತ್ತು ರೂಪಾಯಿನಂತೆ ಮಾರ್ಗವನ್ನು ಸಮತಟ್ಟುಗೊಳಿಸಲು ತಗುಲುವ ವೆಚ್ಚವೆಷ್ಟು ಅಂತ ಕೇಳಿದ್ದಾರೆ. ಇದನ್ನು ನಾವು ಹೇಗೆ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ನೋಡಿ, ಒಂದು ಚೌಕವನ್ನು ಹಾಕೋಬೇಕು. ಈ ಚೌಕದ ಉದ್ದ ಎಷ್ಟಿದೆ ಅಂದರೆ ಐವತ್ತು ಮೀಟರ್ ಇದೆ. ಒಳಭಾಗದಲ್ಲಿ ಏನಪ್ಪ ಅಂದರೆ ಎರಡೂವರೆ ಮೀಟರ್ ಅಗಲದ ಒಂದು ರಸ್ತೆ ಇದೆ, ಮಾರ್ಗ. ಇದು ಎರಡೂವರೆ ಮೀಟರ್, ಇಲ್ಲಿಂದ ಇಲ್ಲಿಗೆ ಎರಡೂವರೆ ಮೀಟರ್ ಆಗುತ್ತೆ. ಇಲ್ಲಿಂದ ಸುತ್ತಲೂ ಅಂತ ಹೇಳಿದ್ದಾರೆ. ಸೊ ಈ ಕಡೆ ಎರಡೂವರೆ ಮೀಟ್ರ್, ಈ ಕಡೆ ಎರಡೂವರೆ ಮೀಟ್ರ್ ಅಂದರೆ ಐದು ಮೀಟ್ರ್ ಹೋಯ್ತು. ಹಾಗಾದ್ರೆ ಇದು ಎಷ್ಟು ಉಳಿಯುತ್ತೆ? ಐವತ್ತರಲ್ಲಿ ಐದು ಹೋದರೆ ನಲವತ್ತೈದು, ಸುತ್ತಲೂ ನಲವತ್ತೈದು ಬರುತ್ತೆ. ಸರಿ, ಹಾಗಾದರೆ ಒಳಭಾಗದ ಚೌಕದ ವಿಸ್ತೀರ್ಣ ಕಂಡುಹಿಡಬೇಕು, ಹೊರಭಾಗದ ಚೌಕದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಒಳಭಾಗದ ಚೌಕದ ವಿಸ್ತೀರ್ಣ ನೋಡಿ, ಒಳ ಚಿಕ್ಕ ಚೌಕದ ವಿಸ್ತೀರ್ಣ ನಲವತ್ತೈದು ಗುಣಲೆ ನಲವತ್ತೈದು ಅಂದರೆ ನಲವತ್ತೈದು ನಲವತ್ತೈದು ಗುಣಿಸಿದರೆ ಇದು ನೋಡಿರಿ, ಐದರ ವರ್ಗ ಇಪ್ಪತ್ತೈದು ಬರೀಬೇಕು, ನಾಲ್ಕರ ಮುಂದಿನ ಸಂಖ್ಯೆ ಐದು, ಎರಡು ಸಾವಿರ ಇಪ್ಪತ್ತೈದು ಸ್ಕ್ವೇರ್ ಮೀಟ್ರ್ ಆಯಿತು. ಇನ್ನೊಂದು ದೊಡ್ಡ ಚೌಕದ ವಿಸ್ತೀರ್ಣವನ್ನು ಬಾಹು ಗುಂಡ್ಲೆ ಬಾಹು ಐವತ್ತು ಗುಂಡ್ಲೆ ಐವತ್ತು ಈಕ್ವಲ್ಸ್ ಐದು ಐದಲೆ ಇಪ್ಪತ್ತೈದು, ರೈಟ್.
ಮೀಟರ್. ಸರಿ, ಹಾಗಾದರೆ ಕೇವಲ ಅವರು ಈ ದಾರಿಯ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಇದರ ವಿಸ್ತೀರ್ಣ ಎಷ್ಟಾಗ್ತದೆಪ್ಪ ಅಂತಂದರೆ ಎರಡು ಸಾವಿರದ ಐದುನೂರಲ್ಲಿ ಎರಡು ಸಾವಿರದ ಇಪ್ಪತ್ತೈದನ್ನು ಕಳಿಬೇಕು. ಕಳೆದಾಗ ಬರುವಂಥ ಉತ್ತರ ನಾಲ್ಕುನೂರ ಎಪ್ಪತ್ತೈದು. ಈ ನಾಲ್ಕುನೂರ ಎಪ್ಪತ್ತೈದು ಸ್ಕ್ವೇರ್ ಮೀಟರ್ ಬಂತು. ಈ ಸ್ಕ್ವೇರ್ ಮೀಟರ್ ಒಂದು ಸ್ಕ್ವೇರ್ ಮೀಟ್ರಿಗೆ ಹತ್ತು ರೂಪಾಯಿ ಅಂತೆ. ಹಾಗಾದ್ರೆ ನಾಲ್ಕುನೂರ ಎಪ್ಪತ್ತೈದಕ್ಕೆ ಎಷ್ಟಾಗುತ್ತೆ ಅಂದರೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಉತ್ತರ ಯಾವುದಿದೆ ನೋಡಿ. ಹ್ಞೂ ಬಿ ಸರಿಯಾದಂತಹ ಉತ್ತರ, ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ನಲವತ್ತನೇ ಹನ್ನೊಂದು ಪಡೆಯಲು ನಲವತ್ತನೇ ಮೂವತ್ತ್ಮೂರರಿಂದ ಏನನ್ನು ಕಳೆಯಬೇಕು? ಉತ್ತರ ಬರಬೇಕಾಗಿದ್ದು ನಲವತ್ತನೇ ಹನ್ನೊಂದು. ನಲವತ್ತನೇ ಹನ್ನೊಂದು ಪಡಿಬೇಕಾದ್ರೆ ನಲವತ್ತನೇ ಮೂವತ್ತ್ಮೂರಲ್ಲಿ ಯಾವ್ದು ಕಳಿಬೇಕು ನೋಡಿರಿ. ಡೈರೆಕ್ಟಾಗಿ ಇಲ್ಲಿ ಕೊಟ್ಟಂಥ ಆಪ್ಷನ್ಸ್ದಲ್ಲೇ ಕಳೆದು ಬಿಡೋಣ ನಾವು. ಇಪ್ಪತ್ತನೇ ಹನ್ನೊಂದನ್ನು ಕಳೆಯೋಣ. ಅದರಲ್ಲಿ ನಲವತ್ತ್ನಾಲ್ಕನೇ ಮೂವತ್ತ್ಮೂರಲ್ಲಿ ನಲವತ್ತನೇ ಮೂವತ್ತ್ಮೂರಲ್ಲಿ ಮೂವತ್ತ್ಮೂರರಲ್ಲಿ ಎಷ್ಟು ಕಳೆಯೋಣ? ಇಪ್ಪತ್ತನೇ ಹನ್ನೊಂದು. ಛೇದ ಸಮ ಇರಬೇಕು ಕಳಿಬೇಕಾದ್ರೆ. ಲಸ ಎಷ್ಟಾಗುತ್ತೆ? ನಲ್ವತ್ತಾಗುತ್ತೆ. ಇಪ್ಪತ್ತೆರಡನೇ ನಲ್ವತ್ತು. ಹಾಗಾದರೆ ಇದನ್ನು ಎರಡರಿಂದ ಗುಣಿಸ್ಬಿಡೋಣ. ಮೂವತ್ತ್ಮೂರು ಮೈನಸ್ ಇಪ್ಪತ್ತೆರಡು ಬಾಗಲೇ ನಲ್ವತ್ತಾಯಿತು. ಲೆವೆನ್ ಬೈ ಫಾರ್ಟಿ ಬರ್ತದೆ ಉತ್ತರ ಅಲ್ವಾ? ಸೊ ಲೆವೆನ್ ಬೈ ಫಾರ್ಟಿ ಉತ್ತರ ಬಂತು. ತೆಗೆದುಕೊಂಡಿದ್ದು ಯಾವ್ದು ನಾವು ಹೇಳಿ? ಇಪ್ಪತ್ತನೇ ಹನ್ನೊಂದು ತೆಗೆದುಕೊಂಡಿವಿ. ಎ ಅನ್ನೋದು ಏನಪ್ಪ ಅಂದರೆ ಇದು ಸರಿಯಾದಂತಹ ಉತ್ತರ. A is the right answer. ನಾವು ಸಿಂಪ್ಲಿಫಿಕೇಷನ್ ಮಾಡಿದಾಗ ಎ ಅನ್ನೋದು ಏನು ಬರ್ತದೆ? ಸರಿಯಾದಂತಹ ಉತ್ತರ ಬರುತ್ತೆ ಎ. ನೋಡಿ, ಟೀನಾ ಐವತ್ತೈದು ಸಾವಿರ ರೂಪಾಯಿಗೆ ಒಂದು ಸ್ಕೂಟರ್ ಖರೀದಿಸಿದಳು. ಅವಳು ಅದರ ದುರಸ್ತಿಗೆ ಮೂರು ಸಾವಿರದ ನಾಲ್ಕುನೂರು ಮಾಡಿದಳು. ಅಂದರೆ ಅದು ಖರೀದಿ ಮಾಡಿರೋ ರೀತಿಯಲ್ಲೇ ಬರುತ್ತೆ ಅದು ಸಹಿತ. ಐವತ್ತೈದಕ್ಕೆ ಇದನ್ನು ಕೂಡಿಸ್ಬೇಕು. ಎಷ್ಟಾಯಿತು? ಐವತ್ತೈದಕ್ಕೆ ಮೂರು ಕೂಡಿಸಿದರೆ ಐವತ್ತೆಂಟು ಸಾವಿರದ ನಾಲ್ಕುನೂರು ರೂಪಾಯಿ ಆಯಿತು. ಈ ಐವತ್ತೆಂಟು ಸಾವಿರದ ನಾಲ್ಕುನೂರಲ್ಲಿ ಐವತ್ತೆಂಟು ಸಾವಿರದ ನಾಲ್ಕುನೂರು ರೂಪಾಯಿ ಆಯ್ತಲ್ವಾ? ಅದರಲ್ಲಿ ಅದನ್ನು ಮಾರಾಟ ಮಾಡಿದ್ವು ವಾಪಸ್ಸು ಐವತ್ತಾರು ಸಾವಿರದ ಮೂವತ್ತು ರೂಪಾಯಿಗೆ ಮಾರಾಟ ಮಾಡಿದರು. ಹಾಗಾದರೆ ಅವಳಿಗೆ ಲಾಸ್ ಆಯಿತು ಅಲ್ವಾ? ಎಷ್ಟು ಲಾಸ್ ಆಯಿತು ನೋಡೋಣ. ಇಲ್ಲಿ ಜೀರೋಕ್ಕೆ ಜೀರೋ, ಇಲ್ಲಿ ಹತ್ತರಲ್ಲಿ ಮೂರು ಹೋದರೆ ಏಳು, ಇಲ್ಲಿ ಮೂರು ಉಳಿತು, ಇಲ್ಲಿ ಎರಡು, ಇದು ಸೊನ್ನೆ. ಎರಡು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಏನಾಯಿತು? ನಷ್ಟ ಆಯಿತು. ಎರಡು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ನಷ್ಟ, ಲಾಸ್ ಮಾಡಿಕೊಂಡ್ಳು. ಉತ್ತರ ಬಿ ಸರಿ. ನೆಕ್ಸ್ಟು ಹಾಂ ನೋಡಿ, ಒಬ್ಬ ಅಂಗಡಿಯವನು ಐವತ್ತು ಐವತ್ತೈದನೇ ಪ್ರಶ್ನೆ ನೋಡಿ.
ಒಬ್ಬ ಅಂಗಡಿಯವನು ಒಂದು ರೂಪಾಯಿಗೆ ಐದು ಮಿಠಾಯಿಗಳನ್ನು ತೆಗೆದುಕೊಳ್ತಾನೆ. ಒಂದು ರೂಪಾಯಿಗೆ ಐದು ಮಿಠಾಯಿಗಳು ಮತ್ತು ಒಂದು ರೂಪಾಯಿಗೆ ನಾಲ್ಕು ಮಿಠಾಯಿಗಳ ದರದಲ್ಲಿ ಮಾರಾಟ ಮಾಡ್ತಾನೆ. ನೋಡಿ, ಒಂದು ರೂಪಾಯಿಗೆ ಐದು ಮೀರ ಮಿಠಾಯಿ, ನೆಕ್ಸ್ಟು ಒಂದು ರೂಪಾಯಿಗೆ ನಾಲ್ಕು ಕೊಡ್ತಾ ಇದ್ದಾನೆ. ಇಲ್ಲಿ ಒಂದು ಮಾರಿದಾಗ ಒಂದು ಮಿಠಾಯಿ ಉಳಿಯುತ್ತೆ ಅಲ್ವಾ? ಸರಿ, ಹಾಗಾದರೆ ಎರಡು ರೂಪಾಯಿಗೆ ಎಷ್ಟು ಮಾರಾಟ ಮಾಡ್ತಾನೆ? ಎಂಟು. ಹಾಗೆ ಐದು ರೂಪಾಯಿಗೆ ಇಪ್ಪತ್ತು. ಸರಿ, ಇಪ್ಪತ್ತು ಮಾರಾಟ ಮಾಡ್ತಾನೆ ಐದು ರೂಪಾಯಿಗೆ ಅಲ್ವಾ? ಐದು ರೂಪಾಯಿಗೆ ಇಪ್ಪತ್ತು ಮಾರಾಟ ಮಾಡ್ತಾನೆ. ಐದು ರೂಪಾಯಿಗೆ ಇಪ್ಪತ್ತು ಮಾರಾಟ ಮಾಡ್ತಾನೆ. ಸರಿ, ಇಪ್ಪತ್ತು ಕೊಳ್ಳೋಕೆ ಎಷ್ಟು ತೆಗೆದುಕೊಂಡಿರ್ತಾನೆ? ನಾಲ್ಕು ರೂಪಾಯಿ ಕೊಟ್ಟಿರ್ತಾನೆ. ನಾಲ್ಕು ರೂಪಾಯಿ ಇಪ್ಪತ್ತು ಕೊಟ್ಟು ತೆಗೆದುಕೊಂಡಿರ್ತಾನೆ. ಇಪ್ಪತ್ತು ಮಿಠಾಯಿಗೆ ನಾಲ್ಕು ರೂಪಾಯಿ ಕೊಟ್ಟಿರ್ತಾನೆ. ಇಪ್ಪತ್ತು ಮಾರಾಟ ಮಾಡಿದರೆ ಅವಂಗೆ ಐದು ರೂಪಾಯಿ ಸಿಗುತ್ತೆ. ಐದು ರೂಪಾಯಿ ಮಾರಾಟ ಮಾಡ್ತಾನೆ, ಒಂದು ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ ಅವ್ನಿಗೆ ಲಾಭ ಅಲ್ವಾ? ಸರಿ, ಹಾಗಾದರೆ ನಾಲ್ಕು ಕೊಟ್ಟಾಗ ನಾಲ್ಕಕ್ಕೆ ಇಪ್ಪತ್ತು ರೂಪಾಯಿ, ಒಂದು ರೂಪಾಯಿ ಸಿಗ್ತದೆ. ಒಂದುನೂರ ಇಪ್ಪತ್ತೈದು ಸಿಗಬೇಕಾದ್ರೆ ಅವ್ನಿಗೆ ಎಷ್ಟು ಮಾರಾಟ ಮಾಡಬೇಕು? ನೋಡಿ, ನಾಲ್ಕು ರೂಪಾಯಿಗೆ ಮಾರಾಟ ಮಾಡಿದರೆ ಅವಂಗೆ ಎಷ್ಟು ಸಿಗುತ್ತೆ? ಒಂದು ರೂಪಾಯಿ ಸಿಗುತ್ತೆ. ನಾಲ್ಕು ರೂಪಾಯಿ, ನಾಲ್ಕು ಮಿಠಾಯಿಗೆ ಒಂದೊಂದು ರೂಪಾಯಿದಂತೆ ಮಾರಾಟ ಮಾಡಿದರೆ, ನಾಲ್ಕು ಮಾರಾಟ ಮಾಡಿದಾಗ, ನಾಲ್ಕು ರೂಪಾಯಿದು ಮಾರಾಟ ಮಾಡಿದಾಗ ಒಂದು ರೂಪಾಯಿ ಸಿಗ್ತದೆ. ಹಾಗಾದ್ರೆ ಒಂದುನೂರ ಇಪ್ಪತ್ತೈದು ರೂಪಾಯಿ ಸಿಗಬೇಕಾದ್ರೆ ಎಷ್ಟು ಮಾರಾಟ ಮಾಡಬೇಕು? ಒಂದುನೂರ ಇಪ್ಪತ್ತೈದು ಸಿಗಬೇಕಾದ್ರೆ ಇಪ್ಪತ್ತರಿಂದ ಗುಣಿಸ್ಬೇಕು. ಒಂದುನೂರ ಇಪ್ಪತ್ತೈದು ಎರಡೇ ಎರಡು ನೂರ ಐವತ್ತು, ಇದೊಂದು ಸೊನ್ನೆ, ಎರಡು ಸಾವಿರದ ಐದುನೂರು ಮಾರಾಟವನ್ನು ಮಾಡಬೇಕು. ಎರಡು ಸಾವಿರದ ಐದುನೂರು ಮಾರಾಟ ಮಾಡಿದರೆ ಅವನಿಗೆ ಎಷ್ಟು ಸಿಗುತ್ತೆ? ಒಂದು ನೂರ ಇಪ್ಪತ್ತೈದು ರೂಪಾಯಿ ಸಿಗುತ್ತೆ. ಎರಡು ಸಾವಿರದ ಐದುನೂರು. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಯಾವ ಆಯತಗಳ ಗರಿಷ್ಠ ವಿಸ್ತೀರ್ಣವನ್ನು ಹೊಂದಿದೆ ಮತ್ತು ಚದರ ಸೆಂಟಿಮೀಟರ್ನಲ್ಲಿ ಅದರ ಗರಿಷ್ಠ ವಿಸ್ತೀರ್ಣವೆಷ್ಟು? ಇದರ ವಿಸ್ತೀರ್ಣ ಇವೆರಡರ ಗುಣಲಬ್ಧ ಹದಿನೆಂಟು ಹತ್ತು ನೂರ ಎಂಬತ್ತು. ಇದರದು ಹದಿನಾಲ್ಕು ಹದಿನಾಲ್ಕು ನೂರ ತೊಂಬತ್ತಾರು. ಇದರದು ಇದರದು ಹದಿನಾರು ಹನ್ನೆರಡಲೆ ಹದಿನಾರು ಹತ್ತು ನೂರ ಅರವತ್ತು, ಹದಿನಾರು ಏಳೆ ಮೂವತ್ತೆರಡು, ನೂರ ತೊಂಬತ್ತೆರಡು. ಇದರದ್ದು ನೂರ ತೊಂಬತ್ತೆರಡು. ಇದರದು ಹದಿನೇಳು ಹತ್ತು ನೂರ ಎಪ್ಪತ್ತು, ಹದಿನೇಳು ನೂರ ಹದಿನೇಳು ಒಂದುನೂರ ಎಂಬತ್ತೇಳು. ಆದರೆ ಗರಿಷ್ಠ ಇದ್ದಿದ್ದು ಎಷ್ಟು? ಹದಿನಾಲ್ಕು. ಈ ಚೌಕದ ಹದಿನಾಲ್ಕು ಸೆಂಟಿಮೀಟರ್ ವಿಸ್ತೀರ್ಣ ಎಷ್ಟು? ನೂರ ತೊಂಬತ್ತಾರು. ಉತ್ತರ ಬಿ ಸರಿ. ಬಿ ಸರಿಯಾದಂಥ ಉತ್ತರ. ನೋಡಿ, ಇದನ್ನು ಸಂಕ್ಷೇಪಿಸಿದಾಗ ದೊರಕುವ ಉತ್ತರವೆಷ್ಟು ಅಂತ ಕೇಳಿದ. ನೋಡಿ, ಎಲ್ಲ ಛೇದಗಳು ಸಮನಾಗಿದ್ದಾವೆ. ಛೇದಗಳು ಸಮ ಇದ್ದಾಗ ಕೂಡಿಸೋದಿದ್ರೆ ಕೂಡಿಸ್ಬೋದು, ಕಳೆದಿದ್ರೆ ಕಳಿಬೋದು. ಇಲ್ಲಿ ನಾವು ಡೈರೆಕ್ಟ್ ಮಾಡ್ತಾ ಹೋಗೋಣ. ಛೇದ ಸಮ ಇದ್ದಾವೆ. ಇದನ್ನು ಐದನ್ನು ಏಳಕ್ಕೆ ಕೂಡಿಸೋಣ, ಹನ್ನೆರಡು ಆಯಿತು. ಹನ್ನೆರಡರಲ್ಲಿ ಮೂರನ್ನು ಕಳೆಯೋಣ, ಒಂಬತ್ತಾಯಿತು. ಒಂಬತ್ತಕ್ಕೆ ಒಂಬತ್ತನ್ನು ಕೂಡಿಸೋಣ, ಹದಿನೆಂಟು ಆಯಿತು. ಹದಿನೆಂಟರಲ್ಲಿ ಒಂದನ್ನು ಕಳೆಯೋಣ, ಹದಿನೇಳು ಆಯಿತು. ಹಾಗಾದರೆ ಉತ್ತರ ಯಾವ ಸರಿ ಇದೆ ಅಂದರೆ ಇಪ್ಪತ್ತೆರಡನೆಯ ಹದಿನೇಳು ಉತ್ತರ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೋಡಿ, ಸಂಜೆ ಆರು ಗಂಟೆಗೆ ಗಡಿಯಾರದ ನಿಮಿಷದ ಮುಳ್ಳು ಮತ್ತು ಗಂಟೆ ಮುಳ್ಳುಗಳ ನಡುವಿನ ಕೋನ. ಸಂಜೆ ಆರು ಗಂಟೆ ಗಡಿಯಾರ ನೋಡಿ, ಆರು ಗಂಟೆ ಅಂದರೆ ಇಲ್ಲಿ ಆರಿದೆ, ಇಲ್ಲಿ ಹನ್ನೆರಡು ಇರುತ್ತೆ, ಇದು ಮೂರು, ಇದು ಒಂಬತ್ತು, ಹಿಂಗಿರ್ತದೆ. ಮುಳ್ಳು ಇದು ಆರು ಗಂಟೆ ಆದಾಗ ಹಿಂಗೆ ನೇರವಾಗಿ ಇರ್ತದೆ. ಇದು ಮೇಲಿನ ಚೆ ಕೆಳಗಿನ ಚಿಕ್ಕ ಮುಳ್ಳು, ಮೇಗಿನ ದೊಡ್ಡ ಮುಳ್ಳು ನೇರವಾಗಿ ಒಂದು ಸರಳ ರೇಖೆ ಉಂಟು ಮಾಡಿದೆ. ಹಾಗಾದರೆ ಸರಳ ರೇಖೆಯನ್ನು ಉಂಟು ಮಾಡುವಂಥದ್ದು ಯಾವುದಪ್ಪ ಅಂದರೆ ಸರಳ ಕೋನ. ಒಂದು ಬೈಸಿಕಲ್ ಚಕ್ರವು ಒಟ್ಟು ಇಪ್ಪತ್ನಾಲ್ಕು ಕಡ್ಡಿಗಳನ್ನು ಹೊಂದಿರುತ್ತೆ. ಚಕ್ರ ಇಪ್ಪತ್ನಾಲ್ಕು ಕಡ್ಡಿ. ಅಕ್ಕಪಕ್ಕದ ಒಂದು ಜೋಡಿ ಕಡ್ಡಿಗಳ ನಡುವಿನ ಕೋನ ಎಷ್ಟು? ನೋಡಿ, ಇಪ್ಪತ್ನಾಲ್ಕು ಕಡ್ಡಿಗಳು ಒಂದು ಚಕ್ರ, ಇದೊಂದು ಚಕ್ರ ಇದೆ, ಇಪ್ಪತ್ನಾಲ್ಕು ಕಡ್ಡಿಗಳನ್ನು ಹೊಂದಿರುತ್ತೆ. ಗಡಿಯಾರ ಸಮಯ ಹನ್ನೆರಡು ಗಂಟೆದಿರುತ್ತೆ. ಹನ್ನೆರಡು ಗಂಟೆ ಸಮಯ ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆ ಮುಳ್ಳುಗಳ ನಡುವಿನ ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆಗೆ ಮುಳ್ಳುಗಳ ನಡುವಿನ ಕೋನ ಎಷ್ಟಂದರೆ ಮೂವತ್ತು ಡಿಗ್ರಿ ಅಂತ ಹೇಳ್ತಾ ಇದೀವಿ ನಾವು, ಅಲ್ವಾ? ಇದು ಹನ್ನೆರಡು ಸಂಖ್ಯೆಗಳಿದ್ದಾಗ ಮಾತ್ರ ಗಡಿಯಾರದಲ್ಲಿ. ಈಗ ಇಪ್ಪತ್ನಾಲ್ಕು ಕಡ್ಡಿಗಳಿದ್ದಾವೆ ಚಕ್ರದ ರೀತಿಯಲ್ಲಿ, ಇಪ್ಪತ್ನಾಲ್ಕು ಸಂಖ್ಯೆ ಅಂತ ತಿಳ್ಕೊಳ್ಳೋಣ. ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆಗೆ ಇರುವಂಥ ಕೋನದ ಅಂತರ ಇದು ಮೂವತ್ತಿರೋದು, ಹನ್ನೆರಡು ಗಂಟೆ ಸಮಯದ ಮೂವತ್ತಿರೋದು, ಇಪ್ಪತ್ನಾಲ್ಕು ಆದಾಗ ಅದರ ಅರ್ಧ ಆಗುತ್ತೆ ಹದಿನೈದು. ಉತ್ತರ ಬಿ ಸರಿಯಾದ. ನೆಕ್ಸ್ಟ್ ಕೊನೆ ಪ್ರಶ್ನೆ ಇದೆ ನೋಡಿ. ಪಿ ಕ್ಯೂ ಆರ್ ಎಸ್ನಿಂದ ಉತ್ತರಿಸಿದ ಪ್ರಶ್ನೆಗಳ ಸಂಖ್ಯೆಯನ್ನು ಸ್ತಂಭಾಲೇಖ ಬಾರ್ಗ್ರಾಫ್ನಲ್ಲಿ ಸೂಚಿಸ್ತಾ ಇದೆ. ಕೊಟ್ಟಿರುವ ಬಾರ್ಗ್ರಾಫ್ನಿಂದ ಪಿ ಮತ್ತು ಎಸ್ ಒಟ್ಟಿಗೆ ಸೇರಿ ಅಪ ಪರಿಹರಿಸಿದ ಪ್ರಶ್ನೆಗಳಿಗಿಂತ ಎಷ್ಟು ಅಧಿಕ ಪ್ರಶ್ನೆಗಳನ್ನು ಕ್ಯೂ ಮತ್ತು ಆರ್ ಒಟ್ಟಿಗೆ ಸೇರಿ ಪರಿಹರಿಸುತ್ತಾರೆ ಎಂಬುದನ್ನು ಕಂಡುಹಿಡಿಯಿರಿ. ಪಿ ಮತ್ತು ಎಸ್, ಪಿ ಮತ್ತು ಎಸ್, ಪಿ ಇದು ಎಷ್ಟು ನಾಲ್ಕಿದೆ, ಎಸ್ ಎಂಟಿದೆ, ಎಂಟು ನಾಲ್ಕು ಎಷ್ಟು ಹನ್ನೆರಡು ಪ್ರಶ್ನೆಗಳನ್ನು ಅವ್ರು ಏನು ಮಾಡಿದಾರಪ್ಪ ಅಂದರೆ ಪಿ ಮತ್ತು ಎಸ್ ಅವರು ಮಾಡಿದರು, ಪರಿಹರಿಸಿದರು. ನೆಕ್ಸ್ಟು ಕ್ಯೂ ಮತ್ತು ಆರ್, ಕ್ಯೂ ಎಲ್ಲಿದೆ? ಇಲ್ಲಿದೆ, ಆರ್ ಇಲ್ಲಿದೆ. ಕ್ಯೂದು ಆರು, ಆರು ಹತ್ತು, ಹತ್ತು ಆರು ಹದಿನಾರು, ಇವರಿಬ್ಬರು ಸೇರಿಸಿ ಮಾಡ್ತಾರೆ. ಹಾಗಾದರೆ ಎಷ್ಟು ಹೆಚ್ಚು ಅಧಿಕ ಪ್ರಶ್ನೆಗಳನ್ನು ಕ್ಯೂ ಮತ್ತು ಆರು ಬಗೆಹರಿಸಿದ್ರು ಅಂದರೆ ಅವ್ರು ಬಗೆಹರಿಸಿದ್ರಲ್ಲಿ ಪಿ ಮತ್ತು ಎಸ್ ಬಗೆಹರಿಸಿದ್ದನ್ನು ಕಳಿಬೇಕು. ಹನ್ನೆರಡನ್ನು ಕಳೆದ್ರೆ ಎಷ್ಟು ಬಂತು ಅಂದರೆ ಉತ್ತರ ನಾಲ್ಕು. ಅವ್ರು ಬಗೆಹರಿಸಿದಂಥ ಉತ್ತರಗಳ ಸಂಖ್ಯೆ ಎಷ್ಟು? ಹೆಚ್ಚು ನಾಲ್ಕು. ಸೊ ಈ ರೀತಿಯಂಥ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕಂಡುಕೊಳ್ಳಬೇಕು. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು.